Hi guys, welcome back to my channel. ಇವತ್ತು ಚೆರಿ ನಾನು ಬೆಳಗ್ಗೆನೇ ಎದ್ದು ಆಚೆ ಕೂತಿದ್ದೀವಿ. ಇದು 23rd ಬುಧವಾರದ್ದು ವ್ಲಾಗ್ ಇದು. ನಮ್ಮದು ಆ್ಯನಿವರ್ಸರಿ ಇವತ್ತು. 2 ವರ್ಷ ಆಯಿತು ಇವತ್ತಿಗೆ ಮದುವೆ ಆಗಿ. ಸೊ ಹಂಗೆ ವ್ಲಾಗ್ ಮಾಡೋಣ ಒಂದು ಅಂತ. ಇವತ್ತಿನ ಡೇ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ಹೇಗಿರುತ್ತೆ ಅಂತ ನಾನು ಎಕ್ಸೈಟ್ ಆಗಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಚೆರಿ ನಾನು ಬೆಳಗ್ಗೆನೇ ಬೇಗ ಎದ್ದು ಕೂತಿದ್ದೀವಿ ಹೊರಗಡೆ. ಡೈಲಿ ಈ ಥರ ಹೊರಗಡೆ ಕೂತ್ಕೋತೀವಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣ. ಅದಾದಮೇಲೆ ಚೆರಿನೂ ಸ್ನಾನ ಮಾಡಿ ಮಲಗಿಸಿದ್ದಾಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿದ್ದಾದಮೇಲೆ ನನ್ನ ಹಸ್ಬೆಂಡ್ ಬಂದಿದ್ದರು ಮನೆಗೆ. ಸೊ ಇವರು ಕೂತಿದ್ದ ಕೂರೆಲ್ಲ ನಿಂತಿದ್ದ ನೀರೆಲ್ಲ ಬಂದಿದ ತಕ್ಷಣ ಹಿಂಗೆ ಓಡಾಡ್ತಾ ಇರ್ತಾರೆ ನೋಡಿ, ಹೆಂಗೆ ಓಡಾಡ್ತಾ ಇರ್ತಾರೆ. ಇವತ್ತು ಏನೇನು ಪ್ಲ್ಯಾನ್ ಮಾಡಿದ್ದಾರೆ ಗೊತ್ತಿಲ್ಲ ನನ್ನ ಹಸ್ಬೆಂಡು. ನೋಡೋಣ ಏನೇನು ಮಾಡ್ತೀವಿ, ಇವತ್ತು ಡೇ ಹೇಗಿರುತ್ತೆ ಚೆರಿ ಜೊತೆ ಅಂತ. ಸೊ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೊರಟ್ವಿ ನಾನು ನನ್ನ ಹಸ್ಬೆಂಡು. ಚೆರಿ ಮಲಗಿದ್ರಿಂದ ಅವಳನ್ನ ಕರ್ಕೊಂಡು ಹೋಗಲಿಲ್ಲ. ಸೊ ಬೇಗ ಅವಳು ಎದ್ದೇಳೋ ಅಷ್ಟರಲ್ಲಿ ಹೋಗಿ ಬಂದ್ಬಿಡೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೊರಟ್ವಿ. ಇಲ್ಲೇ ಮನೆ ಪಕ್ಕನೇ ಮುಳ್ಕಟ್ಟಮ್ಮ ದೇವಸ್ಥಾನ ಇತ್ತು. ಮುಳ್ಕಟ್ಟಮ್ಮ ನಮ್ಮ ಮನೆ ದೇವರು. ಸೊ ಅಲ್ಲಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಅದು ಕ್ಲೋಸ್ ಆಗಿತ್ತು. ಅದಕ್ಕೆ ನೆಕ್ಸ್ಟ್ ಎಲ್ಲಾದರೂ ಬೇರೆ ಕಡೆ ಹೋಗೋಣ ದೇವಸ್ಥಾನಕ್ಕೆ ಅಂತ. ಇದು ಬಂದು ನಾಗರಬಾವಿ ಮೇಯ್ನ್ ರೋಡಲ್ಲಿ ಸಿಗುತ್ತೆ. ಮೇಯ್ನ್ ರೋಡಲ್ಲೇ ಸಿಗುತ್ತೆ ಇದು ದೇವಸ್ಥಾನ. ಶ್ರೀಮಲೈ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನಾಗರಬಾವಿ ಮೇಯ್ನ್ ರೋಡಲ್ಲೇ ಸಿಗುತ್ತೆ ಇದು ದೇವಸ್ಥಾನ. ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಯಾರೂ ಜನ ಇರಲಿಲ್ಲ. ಆಮೇಲೆ ಆಮೇಲೆ ತುಂಬ ಜನ ಬರೋಕ್ಕೆ ಸ್ಟಾರ್ಟ್ ಆದರು. ಸೊ ನಂದಿ ನೋಡ್ಬೋದು ನೀವು. ಆ್ಯಂಡ್ ಶಿವಪ್ಪ, ಶಿವಪ್ಪ ಅಂದರೆ ನನಗೆ ತುಂಬಾ ಇಷ್ಟ. ನಂಗೆ ಗೊತ್ತಿರಲಿಲ್ಲ ಇವತ್ತು ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಲೂ ಗೊತ್ತಿರಲಿಲ್ಲ. ಸೊ ಒಳ್ಳೆ ದರ್ಶನ ಆಯಿತು, ಒಳ್ಳೆ ಆಶೀರ್ವಾದ ಸಿಕ್ತು. ಏನೇನು ಬೇಕು ಎಲ್ಲ ಬೇಡಿಕೊಂಡು ಬಂದ್ಬಿಟ್ಟೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು. ನಮಗೆ ಗೊತ್ತಿರಲಿಲ್ಲ ನಾವು ಅರ್ಚನೆ ಎಲ್ಲ ಮಾಡಿಸ್ತೀವಿ ಅಂತ. ಏನೂ ಪ್ಲ್ಯಾನ್ ಮಾಡಿರಲಿಲ್ಲ, ಸುಮ್ಮನೆ ಹಂಗೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತ ಹೋಗಿದ್ವಿ. ಆದರೆ ಅರ್ಚನೆ ಎಲ್ಲ ಮಾಡ್ಸೋಂಗಾಯಿತು. ಮತ್ತು ಅವರಿಂದ ಆಶೀರ್ವಾದನೂ ಸಿಕ್ತು ನಮಗೆ ಪೂಜೆ ಮಾಡೋರಿಂದ. ಸೊ ಅವರೇ ಪ್ರಸಾದನೂ ಕೂಡ ಕೊಟ್ಟರು. ನಾವೇನೂ ತೊಗೊಂಡೋಗಿರಲಿಲ್ಲ, ಹಣ್ಣು ಕಾಯಿ ಏನೂ ತೊಗೊಂಡೋಗಿರಲಿಲ್ಲ. ಅದು ಒಂಥರ ಗಾಡ್ ಬ್ಲೆಸ್ ಮಾಡ್ತು ನಮಗೆ ಅನ್ನೋ ಥರ ನನಗೆ ಫೀಲ್ ಆಯಿತು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು, ಮಾತಾಡಿಕೊಂಡು, ಅಲ್ಲೇ ಸುತ್ತಮುತ್ತ ಎಲ್ಲ ನೋಡಿಕೊಂಡು, ವೀಡಿಯೋಸ್ನ ಮಾಡಿಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ನಾನು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀನಿ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನೆಕ್ಸ್ಟ್ ಏನು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಮನೆಗೆ ಹೋಗಿದ ತಕ್ಷಣ ನಮ್ಮಮ್ಮ ಉಪ್ಪಿಟ್ಟು ಮಾಡಿದರು. ಹೊಟ್ಟೆ ತುಂಬ ಹಶ್ವಿತ್ತು ನನಗೆ, ಉಪ್ಪಿಟ್ಟು ತಿನ್ಕೊಂಡೆ ನಾನು. ಟೂ ವೀಲರಲ್ಲಿ ಹೋದರೆ ನನ್ನ ಕೂದಲು ಯಾವಾಗಲೂ ಹೀಗೆ ಆಗುತ್ತೆ. ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿ ತಲೆ ಎಲ್ಲ ಬಾಚ್ಕೊಂಡು ಹೋಗಿರ್ತೀನಿ, ಬರೋ ಅಷ್ಟರಲ್ಲಿ ಹೀಗಾಗಿರುತ್ತೆ.
ನೆಕ್ಸ್ಟ್ ಹೋಗೋಕ್ಕೆ ಚೆರಿನೂ ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ. ಇಬ್ಬರು ರೆಡಿಯಾಗಿ ಅವ್ರ ಅಪ್ಪನ ಕಾಯ್ತಿದ್ದೀವಿ. ಅವ್ರ ಅಪ್ಪ ಎಲ್ಲ ಹೊರಗಡೆ ಹೋಗಿದ್ರು. ಸೊ ಗಂಡು ಮಕ್ಳದ್ದೇನು ಇರಲ್ಲ. ನಾವಾದರೆ ಮುಂಚೆ ಆದರೆ ನಂದು ಏನೂ ಇರಲಿಲ್ಲ, ಸುಮ್ಮನೆ ರೆಡಿ ಆಗಿಬಿಟ್ಟು ಹೊರಟ್ಬಿಡ್ತಿದ್ದೆ. ಇವಾಗ ಚೆರಿಗೆ ಹಾಲು ಇಟ್ಕೋಬೇಕು, ಡೈಪರ್ ಇಟ್ಕೋಬೇಕು, ಅವಳಿಗೊಂದು ಬ್ಯಾಗ್ ಕ್ಯಾರಿ ಮಾಡಬೇಕು, ಅವಳನ್ನ ರೆಡಿ ಮಾಡಬೇಕು.
5 ಗಂಟೆ ಅಲ್ಲಿ ಬರ್ತಾನೆ, 6 ಗಂಟೆ ಇಲ್ಲ 4 ಗಂಟೆ ಬರ್ತಾನೆ.
ಸಿಕ್ಕಾಪಟ್ಟೆ ಹೆಣ್ಮಕ್ಳದ್ದು. ಅವರಪ್ಪ ಎಲ್ಲ ಹೊರಗಡೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾನು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಬೇಕಾದ್ರೆ ಅವರು ಬಂದರು.
ಚೆರಿ ಇಲ್ಲಿ ಗುಮ್ಮ ಇಲ್ಲಿ ಇಲ್ಲಿ ಇಲ್ಲಿ.
ಚೆರಿ ಆಟ ಆಡ್ತಿದ್ದಾಳೆ ನೋಡಿ. ಗುಮಡ.
ಮಾಚು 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 ಮಾಚು, ಚೆನ್ನಾಗಿದ್ದಲ್ಲ. ಮಾಚು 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 ಮಾಚು.
ಚೆನ್ನಾಗೈತೆ ಬಟ್ಟೆ ಅದು ಅವಳಿಗೆ.
ನಾವಿಲ್ಲೇ ರಂಬ, ಅಮ್ಮ ಹೋಗ್ಲಿ.
ಬ್ಯಾಗ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಇದ್ರಲ್ಲಿ ಬರೀ ಚೆರಿದ ಐಟಮ್ಸ್ ಐತೆ, ಅದಕ್ಕೆ. ಹಾಯ್, ಎಲ್ಲೋಗ್ತಿದ್ಯಾ? ಎಲ್ಲೋಗ್ತಿದ್ಯಾ ಚೆರಿ? ಎಲ್ಲೋಗ್ತಿದ್ಯಾ ಚೆರಿ? ಹೊಸ ಬಟ್ಟೆನಾ ಅದು? ಇನ್ನು ಈಗ ಗೊತ್ತಾಗಿದ್ದಿದ್ರೆ ಮಮ್ಮಿ ನಾನು ಪಪ್ಪ ನಾನು,
ಗೊತ್ತಾಗಿದ್ರೆ ಬಿಡ್ತಿದ್ಲ.
ಫೋನ್
ಮಮ್ಮಿ ನಾನು ಪಪ್ಪ ನಾನು. ಏನು
ನಮ್ಮ ಫೋನ್ ಎತ್ಕೊ ಒಳಗಡೆ ಇದೆ.
ಚೌ ಹಾಕೋಬಿಟ್ಟೆ ತಾನೆ? ಇರು, ಇಸ್ಕೊಂತೀನಿ ಅಮ್ಮನ ಹತ್ರ. ನಮ್ಮ ಯಜಮಾನ್ರಿಗೆ ತಲೆನೋವು ಬಂದ್ಬಿಟ್ಟೈತೆ, ಇನ್ನೂ ಹೋಗೇ ಇಲ್ಲ. ಆಗಲೇ ಬಾಟ್ಲನ್ನ ತಲೆಗೆ ಹಿಡ್ಕೊಂಡು ಕುಂತವ್ರೆ. ಹಾಂ, ಅದು ಯಾಕೆ ವರ್ಷಕ್ಕೆ ಒಂದು ಸತಿ ಆ್ಯನಿವರ್ಸರಿ ಬರುತ್ತೆ, ಅವಾಗೇ ಯಾಕೆ ಹಿಂಗಾಗುತ್ತೆ ಗಂಡಂದಿರಿಗೆ?
ಬಿಸಿಲಲ್ಲೇನೆ ಬಿಸಿಲಲ್ಲೇನೆ ಬಿಸಿಲಲ್ಲೇನೆ
ಕಮೆಂಟ್ ಮಾಡಿ ಗೊತ್ತಿದ್ದರೆ ಯಾಕೆ ಹಿಂಗಾಗುತ್ತೆ ಅಂತ. ನಾವು ಹಾಂ ಅಲ್ಲ, ಅದೇ ನಿನ್ನೆ ಇರಲಿಲ್ಲ, ಮೊನ್ನೆ ಇರಲಿಲ್ಲ, ಇವತ್ತೇ ಬರಬೇಕಾ ಅದು ನನ್ನ ಗಂಡಂಗೆ ತಲೆನೋವು ಅಲ್ವಾ ರೀ?
ಬಿಸಿಲಲ್ಲೇನೆ ಬಿಸಿಲಲ್ಲೇನೆ.
ತಾನೇ?
ಕುಚು ಕುಚು ಕುಚು.
ಕುಚು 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 ಕುಚು. ಬರಲ್ವಾ ನೀನು? ಬಾಯ್ ಸರಿ, ಬಾಯ್ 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 ಬಾಯ್.
ಬಾಯ್ ಹೋಗು. ಅವಳು ಮಾಡ್ತಾಳೆ ನೋಡು ಕೈಯಲ್ಲಿ.
ನೀವು ಮಾಡ್ತಾ ಇದ್ದೀರಾ
ಮತ್ತೆ ಗುಳೆ ಹೊಟ್ಟೆ ಅಂತ ಗುಳೆ.
ರೀ? ಏನಾದರೂ ಹೇಳಿ.
ಏನಿಲ್ಲ ಅಣ್ಣ.
ಮದುವೆಯಾಗಿ 2 ವರ್ಷ ಆಯ್ತಲ್ಲ, ಏನಾದರೂ ಹೇಳಿ.
ಒಂಚೂರು ಹೋಗ್ಲಿ ತಡಿಯೇ ಹೇಳ್ತಾಳೆ.
ಅಲ್ಲಿ ಕೇಳ್ತೀನಿ, ಅಲ್ಲಿ ಕೇಳ್ತೀನಿ. ಬಂಗಾರ ಜಿಂಕೆ, ಬಂಗಾರದ ಜಿಂಕೆ, ಹಿಂದೆಗಡೆ ಶೂ ಎಲ್ಲ ಬತ್ತೈತೆ.
ಕೈ ತೆಗಿಬೇಡ್ವೆ, ಅದು ಕೆಳಗೆ ನೋಡ್ತದ ಭೂಮಿ.
ಚಿನ್ನ ಕಂದ ಅಂದ ನಿನ್ನ. ಓಕೆ, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಿದ್ದೀವಿ ನಾವು, because ಚರಿ ಇದ್ಲು ಅಂತ ಟೂ ವೀಲರಲ್ಲಿ ಹೋಗೋಕ್ಕಾಗಲ್ಲ ಅಂತ ಕ್ಯಾಬ್ ಬುಕ್ ಮಾಡಿದ್ವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ಅಲ್ಲಿ ಹೋದ್ಮೇಲೆ ನಾನು ಹೇಳ್ತೀನಿ.
ಇನ್ನೂ ಓವರಾಗಿ ಆಡ್ತಾಳೆ ನೋಡು ಅವಳು. ಅಲ್ಲಿ ನೋಡಲ್ಲ, ದೊಡ್ಡ ಮನುಷ್ಯರ ಥರ ಹೆಂಗಾಡ್ತಾಳೆ.
ಬೇಕೋ ಅದೇನ
ಚೆರಿ ಇನ್ನೂ ಟಿಕ್ಕಿ ವಿಲೇಜ್ಗೆ ಹೋಗೇ ಇಲ್ಲ, ಆಗಲೇ ಫ್ಲ್ಯಾಟ್ ಆಗಲೇ ಫ್ಲ್ಯಾಟ್ ಆಗಿದ್ದಾಳೆ.
ಫ್ಲಾಟ್ ಆಗಿದೆ ಅಲ್ಲಿ ಚೆರಿ. ಹೆಂಗೋ ಮನೇಲಿದ್ದೆ, ಕರ್ಕೊಂಬಂದ್ಬಿಟ್ಟು ನನ್ನ ಅಯ್ಯೋ ಅನ್ಸ್ತವ್ರೆ. ಅಪ್ಪನ ಅಮ್ಮ ಅಜ್ಜಿ ಜೊತೆ ಇದ್ದೆ. ಏನವ?
ಎಲ್ಲೂ ಇರಕ್ ಬಿಡಲ್ಲ ನನ್ನ. ಅಯ್ಯೋ ಅಯ್ಯೋ ಅನ್ಸ್ತಾ ಇರ್ತಾರೆ.
ಓಕೆ, ನಾವು ಬಂದಿರೋದು ಟಿಕ್ಕಿ ವಿಲೇಜ್ ಅಂತ, cafe and restaurant, Hesaraghatta near ಇದೆ ಇದು. ಗೂಗಲಲ್ಲಿ ಟಿಕ್ಕಿ ವಿಲೇಜ್ ಹೆಸರುಘಟ್ಟ ಅಂತ ಹೊಡೆದ್ರೆ ಬಂದ್ಬಿಡುತ್ತೆ. ಇಲ್ಲಿ ಸ್ಟೇ ಆಪ್ಷನ್ಸ್ ಇದೆಯಾ ನನಗೆ ಗೊತ್ತಿಲ್ಲ, ಬಟ್ ಸ್ವಿಮ್ಮಿಂಗ್ ಪೂಲು ಅದು ಇದು ಸ್ವಲ್ಪ ಗೇಮ್ಸ್ ಇದೆ, ರೆಸ್ಟೋರೆಂಟ್ ಇದೆ.
ಏನೋ ಮಾಡ್ಬಿಟ್ಟವ್ರ ಮೇಯಪ್ನ ಇವಾಗ. ಇಲ್ಲ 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 ಇಲ್ಲ, ಇನ್ನೊಂದು.
ಸೊ ಇಲ್ಲಿ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಇವರ ಅಪ್ಪ ಮಗಳು ಇಬ್ಬರು ನನ್ನ ಬಿಟ್ಬಿಟ್ಟು ಹೋಗ್ತಾರೆ ಫ್ರೆಂಡ್ಸ್. ಬೇಗ ಬೇಗ ಇವರು ಶೂ ಹಾಕಿದ್ದಾರೆ, ಬೇಗ ಬೇಗ ಹೋಗ್ತಾರೆ. ನಾನು ನೈಟ್ ಚಪ್ಪಲಿ ಹಾಕಿದ್ದೀನಿ, ಬೇಗ ಬೇಗ ಹೋಗೋಕ್ಕಾಗಲ್ಲ.
ನಿಂಗೇನ್ ತಾನೆ? ನಿಂಗೆ ಹೇಳ್ದೆ ತಾನೆ ಬೇಡ ಮೇಯಪ್ನ ಅಂತ.
ಎಂತ ಇನ್ನೂ ನಾವು ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು.
ಬೋಳಿ ಮಕ್ಕಳು ಅಲ್ಲೇ ಕಾಲು ಪಡ್ಕೊಂಡು ಮಾಡ್ಕೊಂಡು ಸಾಯ್ತವ್ರಲ್ಲ.
ಹಾಂ, ಅಲ್ಲೇನು ಫಂಕ್ಷನ್ ನಡೀತಿದೆ ಕಣೋ. ಚೆರಿ ಕಾಣ್ತಿಲ್ಲ ಅವಳು. ಬಂದಿದ್ದೀವಿ ಫ್ರೆಂಡ್ಸ್ ಇವಾಗ ಟಿಕ್ಕಿ ವಿಲೇಜ್ಕ. ಇವಾಗ ಊಟ ಮಾಡಬೇಕು ಫಸ್ಟು. ನನ್ನ ಗಂಡಂಗೆ ಹೊಟ್ಟೆ ಹಸ್ತಿದ್ಯಂತೆ. ಬೆಳಗ್ಗೆ ನಾಷ್ಟ ಮಾಡು ಅಂದರೆ ಮಾಡಲಿಲ್ಲ ಇವರು. ಇವಾಗ ಹೋಗಿದ ತಕ್ಷಣ ಫಸ್ಟು ಊಟ ಮಾಡಿಬಿಡೋಣ.
ಇದು ಮೂರನೇ ಸಲ ನಾನು ಟಿಕ್ಕಿ ವಿಲೇಜ್ಗೆ ಬರ್ತಿರೋದು. ಫಸ್ಟ್ ಟೈಮು ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಆ್ಯಂಡ್ ಸೆಕೆಂಡ್ ಟೈಮು ನನ್ನ ಹಸ್ಬೆಂಡ್ ಜೊತೆನೇ ಮದುವೆಗೆ ಮುಂಚೆ ಬಂದಿದ್ದು. ಇವಾಗ ಚೆರಿ ಜೊತೆ ಬರ್ತಾಯಿದ್ದೀನಿ. ಸೊ ಚೆನ್ನಾಗಿದೆ ಪ್ಲೇಸು, ಫ್ಯಾಮಿಲಿ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಊಟ ಮಾಡಿಕೊಂಡು ಆ್ಯಂಡ್ ಅಲ್ಲೆಲ್ಲ ಸುತ್ತಾಡ್ಬೋದು. ಒಂಥರ ಡೇ ಔಟ್ ಥರ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಪ್ಲ್ಯಾನ್ ಮಾಡಿ ಇಲ್ಲಿಗೆ ಬಂದ್ವಿ.
ಇಲ್ಲ ಫ್ರೆಂಡ್ಸ್, ಇವಳು ಕೂರ್ಸು ಚಿನ್ನಿ, ಕೂರ್ಸು,
ನೋಡಲ್ಲಿ ಸಿಬ್ರಿಗಿಬ್ರು ಒಕ್ಕೂತವ ಕಾಲಿಗೆ.
ಕುತ್ಕೊಳ್ಳೋಂಗೆ ಇಲ್ಲ ಅವಳು. ಅಯ್ಯೋ ಜಾರ್ತಾಳೆ ಅಭಿ.
ಸಿಬ್ರು ಸಿಬ್ರು ನೋಡಲಿ ನೋಡಲಿ.
ಇವಳನ್ನ ಇಟ್ಕೊಂಡು ಇವಾಗ ಹೆಂಗ್ ಊಟ ಮಾಡೋದಂತ ಗೊತ್ತಾಗ್ತಿಲ್ಲ ನಮ್ಗೆ. ಹೆಂಗೋ ಟ್ರೈ ಮಾಡುವ ಇವಾಗ. ಚೆರಿ ಅವಳೇನೋ ನೋಡ್ತಾಳೆ, ತಗೋ ಇದು ಆಟಾಡು ಕುಚ
ಅವಳು ಕೂಚೋಳೋದು ಇನ್ನೂ ಬೇಕು. ಮಲ್ಗ ಮಗನ್ ಕರ್ಕೊಂಡ್ಬಿಟ್ಟು ಕುಚ್ಚ ಕುಚ್ಚ ಅಂತ.
ಕುಚ ಕುಚ ಅಂತ ಮಲ್ಕೋ ಮಗನ ಕರ್ಕೊಂಡ್ಬಂದ್ಬಿಟ್ಟು ಕುಚ್ಚೋ ಕುಚ್ಚೋ ಅಂತ ಇದೀವಂತೆ ನಾವು.
ನೀನ್ ತಿನ್ಸ ಅಷ್ಟೇ ನನ್ಗೆ.
ನಮ್ ಚೆರಿನ ಬ್ಯಾಗಿಗೆ ಹಾಕ್ಬಿಟ್ವಿ. ಚೆರಿ ಈ ಕಡೆ ಬಾ, ಅರೆ ಈ ಕಡೆ ಬನ್ರಿ.
ಚೆರಿನ್ ಬ್ಯಾಗಿಗೆ ಹಾಕ್ಬಿಟ್ಟು ಫ್ರೆಂಡ್ ಲಾಸ್ಟಿಗೆ. ಇವಾಗ ಊಟ ಮಾಡಬೇಕು. ಓ ಮೈ ಗಾಡ್. ಇವಾಗ ಚೆರಿ ಪ್ಲೇಟ್ನ ಹಿಂಗೆ ಎಳ್ದ್ಬಿಡ್ತಿದ್ಲು, ಬಿದೋಗ್ಬಿಡ್ತಿತ್ತು, ದುಡ್ಡು ಕಟ್ಕೊಡ್ಬೇಕಿತ್ತು ಅವರಪ್ಪ. ಎಳಿ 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 ಚೆರಿ, ಎಳಿಯೇ ಎಳಿ ಚೆರಿ ಮಗ್ನೆ. ಐ
ಸುಮ್ಮನಿದ್ರೆ ಸರಿಯೇನೋ?
ಎಳಿ ಕಂದ, ಒಂಚೂರು ಮುಂದೆ ಮುಂದೆ.
ಇಲ್ಲಿ ಸಿಬ್ರಿಗಿಬ್ರು ಒಪ್ಬಿಟ್ಟು ಸುಮ್ಮನಿರವ ಕಾಲ ಹಂಗೆ ಆಡಿಸ್ಬೇಡ.
ಹಾಂ ಹಾಂ ಎಳಿ.
ಬೇಕಾದು
ಮುಂದೆ ಬಿಡ್ರಿ ಒಂಚೂರು. ಹಾಂ ನೋಡ, ಎಳಿ ಎಳಿಯಕ್ಕವಳು. ಊಟ ಮಾಡೋದಕ್ಕಂದ ಇದ್ ಬಿಡು. That is
that is dirty.
ಹೇಳ್ಬೇಕು ನೀವೀಗ.
ನಾನಾ ನಿಲೇಶ್ ವೆಕ್ಸಿ.
ಏನೇನು ಆರ್ಡ್ರ್ ಮಾಡಿದ್ದೀರಾ?
ವೆಕ್ಸಿ.
ಹಾಂ,
ವಿಕ್ಸಿ ರಮ್.
Whisky rum. ಏಯ್
ಸಿಂಗಲ್ ಮಾಲ್ಟ್.
ಹೌದು, ನಿಂಗೇನೋ ಕೇಳೋದೇ ಮರ್ತೋಗ್ಬಿಟ್ಟೆ ನಾನು.
ಹಾಂ, ಮಾಕ್ಟೈಲ್ ಬೇರೆ ಕಾಕ್ಟೈಲ್ ಬೇರೆ, ಅದೇನು ಮಿಕ್ಸ್ ಇರಲ್ಲ.
ಇದ್ಯಾವುದು ಇವಾಗ? ಇದು ಮಾಕ್ಟೈಲು, ಅದು ಕಾಕ್ಟೈಲಾ?
ಹಾಂ, ಕರೆಕ್ಟಾಗಿ ನೋಡೋದು ಯಾವ್ದಿದೆ ಅದು. ಸ್ಕೈ ಬ್ಲೂ ಬಂದು, ಹಾಂ, ನಂದು ಬಂದು ಕಾಕ್ಟೈಲು, ನಿಂದು ಮಾಕ್ಟೈಲು.
ಚೆರಿ ಹಾಲು ಕುಡಿತಾ ಇದ್ದಾಳೆ ಪಾಪ. ಚೆನ್ನಾಗಿ ಕುಡಿತಾಳೆ ಹಿಡ್ಕೊಂಡು.
ಹೊಟ್ಟಸ್ದಾಗ ಏನು ಸಿಗುತ್ತೆ ಅದು ಕುಡಿತಾಳೆ.
ಹೊಟ್ಟೆ ಹಸ್ತಿದೆ ಫ್ರೆಂಡ್ಸ್. ಈ ಜ್ಯೂಸ್ ಕೊಟ್ಟಿದ್ದಾರೆ, ಇನ್ನೂ ಊಟ ಕೊಟ್ಟಿಲ್ಲ ನಮಗೆ. ಹೊಟ್ಟೆ ಹಸಿತಾ ಇದೆ.
ಬಿಡೆ, ಕೊಡು ಬಟ್ಟೆ ಸ್ವಲ್ಪ ವಾಕ್ ಮಾಡೋಣ ಬಾ.
ಬಾಯಿ ನೀಟಾಗಿ ಒರೆಸ್ತಾ, ನೀಟಾಗಿ ಒರ್ಸು ಬಾಯಿನ.
ಓಡಿಸ್ಕೊಳ್ಳಲ್ಲ. ಮುಖ ತೊಳ್ಕಣ ಏನೋ ಆಗೋಣ. ಹ್ಞೂ.
ಹೆಂಗೆ ಅದು ಕೆಳಗಡೆ ಹೂವು ಅಲ್ಲಾಡ್ತೈತೆ.
2 ಸ್ಕೋಪ್ ಇಷ್ಟೊಂದು ಬರುತ್ತಾ?
ಹಾಂ.
ಚೆರಿ ಅಂತೂ ಹಾಲು ಬಾಟ್ಲಿನೇ ಬಿಡ್ತಿಲ್ಲ, ಸುಮ್ಮನೆ ಕುಡಿತಾನೆ ಇದ್ಲು ಅವಳು. ಸೊ ನಾವು ಊಟ ಎಲ್ಲ ಮಾಡಿಕೊಂಡು ಇವಾಗ ಲಾಸ್ಟು ಅಂತ ಐಸ್ ಕ್ರೀಮ್ ತಿಂತಾಯಿದ್ದೀವಿ.
ಊಟ ಎಲ್ಲ ಆಯಿತು, ಇವಾಗ ವಾಕ್ ಮಾಡ್ತಾಯಿದ್ವಿ ಹಂಗೆ ಸುಮ್ಮನೆ ರೌಂಡ್. ಪಾರ್ಕ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ಒಂದು ಮನೆ ಕೂಡ ಇದೆ. ಇದೇನು ಮನೆನೋ ಏನೋ ಗೊತ್ತಿಲ್ಲ. ಈ ಥರ ಎಲ್ಲ ಇದೆ ಫೋಟೋ ಇಡ್ಸ್ಕೊಳಕ್ಕೆ. ಇದೆಲ್ಲ ಈಗ ಮಾಡಿರೋದು, ಮುಂಚೆ ಇದ್ದಿದ್ದಿರಲಿಲ್ಲ. ನೋಡಿ, ಇದು ಫೋಟೋ ಇಡ್ಸ್ಕೊಳಕ್ಕೆ ಎಷ್ಟು ಚೆನ್ನಾಗಿದೆ. ಸೊ ಇದು ಒಂಥರ ಪಾರ್ಕ್ ಥರ ಈ ಥರ ಎಲ್ಲ ಇದೆ ಆಟಾಡೋಕ್ಕೆ. ಚೆರಿ ಮಲ್ಕೊಂಡವಳೆ. ಇವರು ಇವಾಗ ಸ್ವಿಮ್ಮಿಂಗ್ ಪೂಲ್ಗೆ ಹಾರತ್ತಾರಂತೆ.
ಮಾಡ್ಬೇಕು ಏನೋ ಗೊತ್ತಿಲ್ಲ.
ಹಾಂ,
ನೀರಲ್ಲಿ ವಾಶ್ ಮಾಡ್ಕೋಬೇಕು ಏನೋ ಗೊತ್ತಿಲ್ಲ.
ಏನು ವಾಶ್ ಮಾಡ್ಕೋಬೇಕು?
ಬಟ್ಟೆನ.
ಯಾಕೆ ಅರೇ ಹೆಂಗ ಅನಿಸ್ತೈತೆ?
ಎಣ್ಣೆ ಕುಡ್ದಿರಲ್ಲ, ಎಲ್ಲೋಯ್ತೈತೆ.
ಹಂಗೆ ಆಗ್ತೀನಿ. ಹೇಳ್ರಿ. ಅದೆಲ್ಲ ಬರಲ್ಲ ಬಿಡು.
ಅಲ್ಲ,
ಏಜ್ ಆಯ್ತು, ಏಜ್ ಆಯ್ತಾ?
ಏಜ್ ಆಯ್ತು, ಸ್ವಿಮ್ಮಿಂಗ್ ಎಲ್ಲ ಲೇಟ್ ಆಯ್ತು.
ಏನೋ ಒಂದಾಯ್ತು.
ನಿಮ್ಮ ಅಣ್ಣ ಸರಿ ಚೆನ್ನಾಗಿ ಹೊಡಿತಾರೆ.
ಮಧುಣ್ಣನ ವಿಡಿಯೋ ಮಾಡ್ತೀನಿ.
ಓಕೆ, ಊಟ ಮಾಡಿದ್ದು ಸುತ್ತಾಡಿದ್ದು ಎಲ್ಲ ಆಯಿತು. ಸೊ ಟೈಮು ಹಂಗೆ ಬೇಗ ಹೊಂಟೋಯ್ತು, ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಆಲ್ರೆಡಿ 4:30 ಆಗಿಬಿಟ್ಟಿತ್ತು. ಸೊ 5:30 ಅಷ್ಟರಲ್ಲಿ ಮನೆಗೆ ಸೇರ್ಕೊಂಡ್ಬಿಡೋಣ, ಚೆರಿ ಇದ್ಲಲ್ವ ಸೇರ್ಕೊಳ್ಳೋಣ ಅಂದ್ಬಿಟ್ಟು ಸರಿ ಹೊರಡೋಣ ಅಂತ ಹೊರಟ್ವಿ. ತುಂಬಾ ಬಿಸಿಲಿತ್ತು, ನೀರು ಎಷ್ಟು ಕುಡಿದ್ರೂ ಕುಡಿತಾನೇ ಇರಬೇಕು ಅನಿಸುತ್ತೆ ಈ ಬಿಸಿಲಿಗೆ, ದಾವ ಅಷ್ಟು ದಾವ ಆಗುತ್ತೆ. ನಮ್ಮ ಮನೆಯವ್ರು ಇಲ್ಲಿ ನೀರು ತಂದು ಕೊಡ್ತಿದ್ದಾರೆ. ಹಂಗೆ ಇಲ್ಲಿ ಮುಂದೆ ಬಂದರೆ ಇಲ್ಲಿ ತುಂಬ ಮಾವಿನಕಾಯಿ ಮರ ಇತ್ತು, ತುಂಬ ಮಾವಿನಕಾಯಿ ಇತ್ತು. ಆದರೆ ಎಲ್ಲ ಮೇಲ್ಗಡೆ ಇತ್ತು, ಯಾವುದೂ ಕೈಗೆ ಸಿಗ್ತಿರ್ಲಿಲ್ಲ.
ಎಟ್ಕಲ್ಲ ರೀ ನಿಮಗೆ? ಒಂದೇ ಒಂದು ಸಿಕ್ಕಿದ್ರೆ ಚೆನ್ನಾಗಿರೋದು ಫ್ರೆಂಡ್ಸ್, ತಿನ್ಬೋದಿತ್ತು. ಮೇಲಿದೆ ಎಲ್ಲ, ತುಂಬ ಮೇಲಿದೆ. ಎಟ್ಕಲ್ಲ ನಮ್ಗೆ. ಅಲ್ಲೊಂದಿದೆ ಮಾವಿನಕಾಯಿ ಮರ, ಬಟ್ ಅದರಲ್ಲಿಲ್ಲ. ಅಭಿ, ಅದರಲ್ಲಿ ಐತೆ ಮಾವಿನಕಾಯಿ?
ಬಿಡ, ಹೋಗಿ ಕೊಡಿಸ್ತೀನಿ ಅಲ್ಲಿ.
ಚಿನ್ನಿ ಚಿನ್ನಿ ಪ್ಲೀಸ್, ಇಲ್ಲೇ ಐತೆ ಕಣೋ, ಇಲ್ಲೇ ಐತೆ ನೋಡು. ನೋಡಿ ಪಪ್ಪ ಹೆಂಗೆ ಎಗರುತ್ತಾನೆ. ಏ ಸೂಪರ್ ಮ್ಯಾನ್. ಚಿನ್ನಿ, ಅಲ್ಲೇ ಒಂದಿತ್ತ. ಅಯ್ಯೋ, ನನ್ನ ಗಂಡನ ಕೈ ಕಿತ್ತೋಯ್ತು ಫ್ರೆಂಡ್ಸ್. ಒಂದು ಮಾವಿನಕಾಯಿ ಕಿತ್ತ. ಓ ಮೈ ಗಾಡ್, ಅಯ್ಯೋ ಒಂದು ಮಾವಿನಕಾಯಿ ಸಿಕ್ತು ಚರಿ ಬಂದೆ. ಫ್ರೆಂಡ್ಸ್, ನನ್ನ ಗಂಡ ಕೊನೆಗೂ ಕಿತ್ಬಿಟ್ಟ. Thank you so much ರೀ. ಇಲ್ಲೆಲ್ಲ ಇತ್ತು ಮಾವಿನಕಾಯಿ, ತಗೊಳ್ಳಿ ನಿಮ್ಮ ಮಗಳ. ಅವ್ಳು ನಿಮ್ಮ ಹತ್ರ ಬಂದರೆ ಸುಮ್ಮನಿರ್ತಾಳೆ, ನನ್ನ ಹತ್ರ ಆದರೆ ಕೊಸ ಕೊಸ ಮಾಡ್ತಾಳೆ. ಚೆನ್ನಾಗಿದೆಯಾ ಚರಿ ನೀನು? ಅಯ್ಯೋ ಉಗ್ರೆ ಹೋಯ್ತಲ್ಲಪ್ಪ ನನ್ನ ಗಂಡಂದು. ನನ್ನ ಗಂಡ ನನಗೋಸ್ಕರ ಒಂದು ಮಾವಿನಕಾಯಿ ಕಿತ್ಕೊಟ್ಟ ಫ್ರೆಂಡ್ಸ್. ಇಲ್ಲೂ ಇದೆ ನೋಡಿ ಮಾವಿನಕಾಯಿ ಮರ, ಇಲ್ಲಿ ಸಿಗುತ್ತೆ ನನ್ನ ಗಂಡಂಗೆ. ಇಲ್ಲೊಂದೆರಡು ಕೀಳಿಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ರೀ ಇಲ್ಲೇ ಐತಲ್ಲ ರೀ?
ಇಲ್ಲ, ಎಲ್ಲೈತೆ?
ಇಲ್ಲಿ ಇಲ್ಲಿ ರೀ.
ಅಲ್ಲೆಲ್ಲ ಇಟ್ಟಿಸ್ತದೆ.
ಇಲ್ಲಿ ಇಲ್ಲಿ ರೀ.
ಇಲ್ಲೆಲ್ಲ ಇಟ್ಟಿಸ್ತದೆ ಹೋಗೆ.
ಫ್ರೆಂಡ್ಸ್, ಏನು ಮಾವಿನಕಾಯಿ ಫ್ರೆಂಡ್ಸ್, ಸೂಪರ್ ಆಗಿದ್ದಾವೆ.
ಗಾಡಿ ಬಂದ್ ಮಾಡಲ್ಲ.
ಕಾರ್ ಬಂತು, ಕ್ಯಾಬ್ ಬುಕ್ ಮಾಡಿದ್ವಿ.
ಅಲ್ಲೂ ಒಂದು ಮಾವಿನಕಾಯಿನ ಕೀಳಿಸ್ಕೊಂಡೆ ನನ್ನ ಹಸ್ಬೆಂಡ್ ಹತ್ರ. ಟೋಟಲ್ 2 ಮಾವಿನಕಾಯಿ. ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಚೆರಿ ಎತ್ಕೊಂಡಿದ್ರಿಂದ. ಸೊ ಹೊರಟ್ವಿ. ನೋಡ್ತಿರ್ಬೋದು ನನ್ನ ಗಂಡ ಮಲ್ಕೊಂಡೇ ಬಿಟ್ಟಿದ್ದಾರೆ. ಚೆರಿ ಅಂತೂ ಆ್ಯಕ್ಟಿವ್ ಆಗಿದ್ಲು. ನಾನು ಅವರು ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ. ಆದರೆ ಚೆರಿ ಕಾರಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ಲು, ಆಟ ಆಡ್ತಿದ್ಲು ಅವಳು, ಸೌಂಡ್ ಮಾಡಿಕೊಂಡು ಬಾಟ್ಲಿ ಇಟ್ಕೊಂಡು.
ಈಗ ಮನೆಗೆ ಬಂದ್ವಿ. ಚೆರಿ ನಾವು ಟೈರ್ಡ್ ಆಗ್ಬಿಟ್ಟಿದ್ದೀವಿ, ನಾನು ಅವರಪ್ಪ. ಇವಳು ಮಾತ್ರ ಕಾಲು ಎತ್ಕೊಂಡು ಆಟ ಆಡ್ತಾವಳೆ, ಒಂಚೂರು ಟೈರ್ಡ್ ಆಗಿಲ್ವಲ್ಲ ಇವಳು. ಫುಲ್ ಆ್ಯಕ್ಟಿವ್ ಆಗ್ಬಿಟ್ಟವಳು ಈಗ ಮನೆಗೆ ಬಂದಮೇಲೆ. ಇಟ್ಕೋ ಬಾಯೊಳಗೆ, ಗಂಟ್ಲೊಳಗೆ ಹಾಕೋ ಬೆಳ್ಳು. ಮುಖ ಮುಷ್ಲಿ ಎಲ್ಲ ಎಂಜಿಲ್ ಮಾಡ್ಕೋ. ಗಬ್ಬಿ ಗಬ್ಬಿ ಗಬ್ಬಿ.
ಯಾವುದೇ ಸೆಲೆಬ್ರೇಷನ್ ಆದರೂ ಕೇಕ್ ಇಲ್ಲ ಅಂದರೆ ಆ ಸೆಲೆಬ್ರೇಷನ್ ಅಂತಲೇ ಅನಿಸಲ್ಲ. ಸೊ ನನಗೂ ಕೇಕ್ ತಿನ್ನಬೇಕು ಅನ್ನಿಸ್ತಿತ್ತು, ಹೆಂಗಿದ್ರೂ ತಿನ್ನಬೇಕು ಅನ್ನಿಸ್ತಾಯಿತ್ತಲ್ವ, ಒಂದು ಚಿಕ್ಕದು ಕೇಕ್ ತಂದು ಕಟ್ ಮಾಡೋಣ ಅಂತ ನಾನು ನನ್ನ ಹಸ್ಬೆಂಡ್ ಹೋಗ್ತಾಯಿದ್ದೀವಿ. ಸೊ ಪುಟ್ಟದು ತೊಗೊಂಡ್ವಿ, ವೆನಿಲಾ ಕೇಕ್ ತೊಗೊಂಡ್ವಿ, ಒಂದು ಅರ್ಧ kg ಅಷ್ಟು ತೊಗೊಂಡ್ವಿ.
ಸೊ ಅದನ್ನು ತಗೊಂಡು ಹಾಗೆ ಇವತ್ತು ಆ್ಯನಿವರ್ಸರಿ ಸ್ಪೆಷಲ್ ಅಲ್ವಾ, ಮನೇಲಿ ಅಡುಗೆ ಮಾಡಲ್ಲ. ಸೊ ಊಟನೂ ತಗೊಂಡು ಹೋಗಿ ಕೇಕ್ ಕಟ್ ಮಾಡಿ ಊಟ ಮಾಡಿ ಆ್ಯನಿವರ್ಸರಿನ ಕಂಪ್ಲೀಟ್ ಮಾಡೋದು ಅಂತ. ಸೊ ಈ ವರ್ಷದ ಆ್ಯನಿವರ್ಸರಿ ಚೆನ್ನಾಗಿತ್ತು. ಹೋದ ವರ್ಷ ನಾವು ಆ್ಯನಿವರ್ಸರಿ ಮಾಡ್ಕೊಂಡಿರಲಿಲ್ಲ. ಈ ವರ್ಷ ಚೆರಿ ಜೊತೆ ಆ್ಯನಿವರ್ಸರಿ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ನನಗೆ ಹೆಂಗೆ ಇಷ್ಟ ಆಯಿತೋ ಹಂಗೆ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸುಮ್ಮನೆ ಹಾಗೆ ಕೇಕ್ ಕಟ್ ಮಾಡೋ ಬದಲು ಈ ಥರ ಏನಾದರೂ ಡೆಕೋರೇಷನ್ ಥರ ಮಾಡಿ ಕಟ್ ಮಾಡೋಣ ಅಂತ ರೋಸಲ್ಲಿ ಸುಮ್ಮನೆ ಹಾಗೆ ಸಿಂಪಲಾಗಿ ಆರ್ಟ್ ಬರೆದು ಅದರೊಳಗೆ ಕೇಕ್ ಇಟ್ಟು ಕಟ್ ಮಾಡೋಣ ಅಂತ ನಾನೇ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇರೋಷ್ಟು ದಿನ ಖುಷಿಯಾಗಿರಬೇಕು, ನಮ್ಮ ಹತ್ರ ಏನಿದೆ ಅಲ್ಲ ಅದರಲ್ಲೇ ನಾವು ಖುಷಿಯಾಗಿರಬೇಕು, ಅದರಲ್ಲೇ ತೃಪ್ತಿ ಪಡಬೇಕು. ಸೊ ಇನ್ನೊಂದು, ನಮ್ಗೆ ಏನು ಇಷ್ಟ ಅಲ್ವಾ ಅದನ್ನು ನಾವು ಮಾಡಬೇಕು ಲೈಫಲ್ಲಿ. ಬೇರೆಯವ್ರು ಹೇಳ್ತಾರೆ ಇದು ಮಾಡು, ಅದು ಮಾಡು, ಹೀಗೆ ಮಾಡು, ಹಾಗೆ ಮಾಡು ಅಂತ. ಅದು ಅವ್ರ ಲೈಫಲ್ಲ, ನಮ್ಮ ಲೈಫು ನಮ್ಗೆ ಹೇಗೆ ಇಷ್ಟನೋ ನಾವು ಹಾಗೆ ಬದುಕಬೇಕು. ನಾನು ಹಾಗೇನೆ, ಯಾರು ಏನಂದ್ರೂ ನನಗೇನು ಇಷ್ಟನೋ ನನಗೇನು ಬೇಕೋ ನಾನು ಅದನ್ನೇ ಮಾಡೋದು. ಅದಕ್ಕೆ ನನ್ನ ಗಂಡ ತುಂಬ ಸಪೋರ್ಟಿವ್ ಆಗಿರ್ತಾನೆ ಯಾವಾಗ್ಲೂ. ಅದೊಂದು ನನಗೆ ಖುಷಿ. ಗಿಫ್ಟೇ ಕೊಡಬೇಕು ಅಂತ ಏನಿಲ್ಲ, ಈ ಥರ ಆ್ಯನಿವರ್ಸರಿ ಆಗಿರ್ಬೋದು, ಬರ್ಡೇ ಆಗಿರ್ಬೋದು, ಎಲ್ಲದಕ್ಕೂ ಈ ಥರ ಆ ಡೇನ ಎಂಜಾಯ್ ಮಾಡಬೇಕು, ಅದು ಇಂಪಾರ್ಟೆಂಟು. ಗಿಫ್ಟ್ ಅದೇನಿಲ್ಲ, ಬರೀ ವಸ್ತು ಅನಿಸ್ಬಿಡುತ್ತೆ. ಬಟ್ ಈ ಥರ ಖುಷಿಯಾಗಿ ಅವ್ರನ್ನ ನಾವು ಅರ್ಥ ಮಾಡಿಕೊಂಡು, ನಮ್ಮನ್ನ ಅವ್ರು ಅರ್ಥ ಮಾಡಿಕೊಂಡು ಜೀವನ ಮಾಡೋದು.
ಚೆರಿ, ಏನು ಮಗ್ನೆ, ಏನು ಮಗ್ನೆ? ಪಪ್ಪ ಮಮ್ಮಿಗೆ ವಿಶ್ ಮಾಡ್ದ?
ಹಿಂಗಿತ್ತು ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ನು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.